ನಾನು ಭಾಳ ಸರಿ ಇದನ್ನ ಈ ಜೋಕ್ನ ಪಬ್ಲಿಕ್ನಾಗ ಹೇಳ್ತೀನಿ, who is the boss of your body? So ಎಲ್ಲರೂ ಅನ್ಕೋತಾರೆ brain is the boss, so heart.
ಅಥವಾ ಹಾರ್ಟ್ ಅನ್ಬೋದು.
ಈ ಈ ದೊಡ್ಡವರೆಲ್ಲ ಹಂಗೆ ಅನ್ಕೊಳ್ಳೋದು. ಹಂಗೆ ಆಯ್ತಂತೆ ಸರ್. ಒಂದ್ಸರಿ ಬ್ರೈನ್ ಹೇಳ್ತಂತೆ, I am the boss of body, I can control ever. ಅಷ್ಟೊತ್ತಿಗೆ ಹಾರ್ಟ್ ನಿಂತು ಅಂತಂತೆ ಎದ್ದು, ಅಣ್ಣ ಭಾಳ ಜಂಬ ಕೊಚ್ಕೋಬೇಡ, ನಾನು ಐದು ನಿಮಿಷ ಮಲ್ಕೊಂಡ ಅಂದರೆ brain will die, brain death within five minutes.
yeah
ಅಷ್ಟರೊಳಗೆ ಲಂಗ್ಸು, ನಮ್ಮ ಕೊರೋನಾ ಹೀರೋಸು ಎದ್ದು ನಿಂತ್ಕೋತವಂತೆ, ನಾನು ಆಕ್ಸಿಜನ್ ಸಪ್ಲೈ ಮಾಡಲಿಲ್ಲ ಅಂದರೆ ನೀವೆಲ್ಲ ಸತ್ತೋತೀರ ಅಂತ. ಅಷ್ಟೊತ್ತಿಗೆ ಸ್ಟಮಕ್ ಎದ್ದು ನಿಂತ್ಕೋತಂತೆ, ನನ್ನ ಡಿಪಾರ್ಟ್ಮೆಂಟ್. ಅಣ್ಣ ನಾನು ಇಂಪಾರ್ಟೆಂಟ್, ಯಾಕಂದ್ರೆ ನಾನು ಊಟ ಹಾಕ್ಲಿಲ್ಲ ಅಂದರೆ ಒಂದು ಹತ್ತು ದಿನ ಬದುಕ್ಬೋದು ನೀವು.
Correct.
More than ten days ಇಲ್ಲ. ವಾಟರ್ ಆ್ಯಂಡ್ ಫುಡ್ ಎರಡೂ ಇಲ್ದಿದ್ರೆ ಮೂವತ್ತು ವರ್ಷ ಮೂವತ್ತು ದಿವಸದ ಮೇಲೆ ಬದುಕಲಿಕ್ಕಾಗಲ್ಲ.
ಹ್ಞೂ
ಯಾರ ನಾ ಹೇಳ್ತಾ ಇದ್ರೆ ಎಲ್ಲ ಬುಲ್ಡೆ ಹೊಡಿತಾರೆ, ನಾನು ಒಂದು ವರ್ಷ ತಿಂದಿರ ಇದ್ದೆ, ಅವೆಲ್ಲ impossible, unscientific. At least thirty days ಆದರೂ ಬದುಕ್ಬೋದು ಅಷ್ಟೇ. ಅಷ್ಟರೊಳಗಾಗಿ ಈ ಕೊನೆಯ ಪಾರ್ಟು ನಿಂತ್ಕೋತಂತೆ, ಏನಸ್ಸು ತ್ರೀ ಪಾಯಿಂಟ್ ಸೆವೆನ್ ಫೈವ್ ನಾನು ಅಂತಂತೆ. ಈ ಗೊತ್ತಲ್ಲ, ಊರುಗಳ ಕಡೆ ಬೈತೀವಲ್ಲ, ಏ ಮುಚ್ಕೊಂಡು ಕೂತ್ಕೊ ಅಂತೀವಿ, ನಿಂದು ಏನೈತೆ ಅಂತ. ಇವೆಲ್ಲ ಅಂದ, you bloody shut up ಅಂದ ಮುಚ್ಕೊಂಡ್ಬಿಡ್ತಂತೆ ಕೆಳಗಡೆದು.
Okay.
And I will tell you scientifically, four hours ಏನೂ ಆಗಲ್ಲ.
ಹ್ಞೂ
ಸಿಕ್ಸ್ ಅವರ್ಸ್ ಆದಮೇಲೆ ಹೊಟ್ಟೆ ಡಿಸ್ಟೆನ್ಷನ್ ಶುರುವಾಯಿತು, ಯಾಕಂದರೆ ಏನು ಕೆಳಗಡೆ ಹೋಗ್ತಾ ಇಲ್ವಲ್ಲ. ಇದು ಡಿಸ್ಟೆನ್ಷನ್ ಆದಾಗೆ ಡಯಾಫ್ರಮ್ ಇರುತ್ತೆ, ಅದು ಮೇಲೋಯ್ತು. Lungs could not function, heart could not contract, ಬ್ರೈನಿಗೆ confusion start ಆಯಿತು. ಅವಾಗ ಅಂದ್ಕೊಂಡ್ವಂತೆ, ಅರೇ ಏನಾಗ್ಬಿಟ್ಟಿದೆ ಅಂತ. ಅಷ್ಟರೊಳಗೆ ಈ ನಾಲ್ಕು ವಿ ಐ ಪಿಗಳು, ಓ ಅವನ್ನ ಬ್ಲಡಿ ಶಡಪ್ ಅಂತ ಬೈದ್ಬಿಟ್ವಲ್ಲ ಅಂತ ನಾಲ್ಕು ಜನ came down with folded hand, extremely sorry ಅಂತ ತಕ್ಷಣ ಡರ್ ಎವ್ರಿಥಿಂಗ್ ಬಿಕೇಮ್ ನಾರ್ಮಲ್ ಅಂತ. ಅದಕ್ಕೆ ನಾನು ಜನಗಳಿಗೆ ಹೇಳ್ತೀನಿ, who is the boss of your body ಅಂದರೆ it is not the brain, ass is the boss. Don't neglect your ass. ತುಂಬ ಜನಕ್ಕೆ ಹೇಳ್ತೀವಿ ಸರ್, ದಯವಿಟ್ಟು ನಿಮ್ಮ ಬಾಟಮ್ನ ಸರಿಯಾಗಿ ನೋಡ್ಕೊಳ್ಳಿ.
ಓಕೆ.